Sankeshwar ಪಟ್ಟಣದಲ್ಲಿನ ದುರುದುಂಡೇಶ್ವರ ಖಾಸಗಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಅನುಮತಿ ನೀಡಬೇಕು ಎಂದು ಆಗ್ರಹಿಸಿ ಕಾಯಿಪಲ್ಲೆ ಬೆಳೆಗಾರರು ಹುಕ್ಕೇರಿಯಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾರುಕಟ್ಟೆಯನ್ನ ಮೊದಲಿನ ಸ್ಥಳದಲ್ಲಿ ಮುಂದುವರಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾಯಿಪಲ್ಲೆ ಬೆಳೆಗಾರರು ಮಾತನಾಡಿ, ದುರುದುಂಡೇಶ್ವರ ಮಾರುಕಟ್ಟೆಯ ಬಗ್ಗೆ ಕೆಲವರು ರೈತಾಪಿ ವರ್ಗದಲ್ಲಿ ಮತ್ತು ಸರ್ಕಾರಿ ಅಧಿಕಾರಿಗಳಲ್ಲಿ ಹಾಗೂ ಜನಸಾಮಾನ್ಯರಲ್ಲಿ ತಪ್ಪು ಮಾಹಿತಿ ನೀಡುತ್ತಿದ್ದಾರೆ. ನಿಜವಾದ ಕಾಯಿಪಲ್ಲೆ ಬೆಳೆಯುವ ರೈತರು ಮತ್ತು ಹೋರಾಟ ಮಾಡುವವರು ಯಾರು ಎಂದು ಪತ್ತೆ ಹಚ್ಚಿ ನ್ಯಾಯ ನೀಡಿ ನಮಗೆ ಎಂದಿನಂತೆ ತಕ್ಷಣವೇ ವ್ಯಾಪಾರ ಮಾಡಲು ಅನುಕೂಲ ಮಾಡಿಕೊಡಬೇಕಾಗಿ ಕಾಯಿಪಲ್ಲೆ ಬೆಳೆಗಾರರು ಮನವಿಯಲ್ಲಿ ವಿನಂತಿಸಿದ್ರು.
ಜಿಲ್ಲಾಧಿಕಾರಿಗಳು, ತಾಲೂಕಾ ದಂಡಾಧಿಕಾರಿಗಳು ಅವರ ಮುಖಾಂತರ ನಾವು ಮನವಿ ಹೊರಗೆ ತಗೋಬೇಕಂತ ನಾವು ಬೇಡಿಕೊಳ್ತೇವೆ. ಆದ ಕಾರಣ ಈ ದುರ್ಗೇಶ್ವರ ಮಹಾಸ್ವಾಮಿಗಳ ಈ ಶಿವಲಿಂಗೇಶ್ವರ ಮಠದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಂತ ಕಾಲೇಜ್ ಎಲ್ಲಿಯೂ ಇಲ್ಲ. ಅನ್ನದಾಸೋಹ ಅಲ್ಲಿ ಮಾರ್ಕೆಟ್ ಏನೈತಿ ಮೊದಲು ಅಲ್ಲಿ ಇದ್ದಲ್ಲೇ ಇರಬೇಕು. ಯಾಕಂದ್ರೆ ಆದಾಯ ಕಾಲೇಜ್ ಕಳಿಸ್ತಾರ, ಆದಾಯ ಅವ್ರೇನ ಸ್ವಾಮಿಗಳು ತಮ್ಮ ಮನೆಗೆ ಹೋಗಿದ್ದಿಲ್ಲ. ಆ ಆದಾಯನ ಐದು ಸಾವಿರ ರೈತರಿಗೆ ಅನುಕೂಲ ಐತಿ, ಮತ್ತು ಅದನ್ನ ಅಲ್ಲೇ ಉಳಿಯುವಂಗ ಸಾಧನೆ ಮಾಡಿ ಕೊಡ್ಬೇಕಂತ ದಂಡಾಧಿಕಾರಿಗಳಿಗೆ, ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿ ರೈತರ ಪರವಾಗಿ ನಾನು ಬೇಡಿಕೊಳ್ಳುತ್ತೀನಿ.
ನಮಸ್ಕಾರ ರೀ, ಎಲ್ಲ ರೈತ ಸಂಘದವರು ಇಲ್ಲಿ ಬಂದಿರಿ. ನಾವು ಮಠದ ಪರವಾಗಿ ಸಾಹೇಬ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ನಾವು ರೈತರೇ, ನಮ್ದು ಕಾಯಿಪಲ್ಯ ಸಂಕೇಶ್ವರ ಮಾರುಕಟ್ಟೆಗೆ ಹೋಗ್ತದೆ. ಇದು ನಮ್ಮ ಗಡಿ ಭಾಗದಲ್ಲಿ ಇರುವುದರಿಂದ ನಾವು ತೊಂಬತ್ತೈದರಿಂದ ಇಲ್ಲಿ ನಾವು ಕಾಯಿಪಲ್ಯ ತರ್ತೇವೆ. ನಾವು ತಮ್ಮ ನಾವು ಹತ್ತು ಎಕರೆ ಜಮೀನ್ದಾರ ಎಲ್ಲ ಮಾಡಿದಾಗ ಸಂಕೇಶ್ವರದಿಂದ ಮೆಣಸಿನಕಾಯಿ ಮಾರ್ಕೆಟು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇತ್ತು. ಅದು ನಮ್ಮ ಕರ್ನಾಟಕದ್ದೆಲ್ಲ ರೆವೆನ್ಯೂ ಆ ಕಡೆ ಹೋದಾಗ ಇಲ್ಲಿ ಸಂಕೇಶ್ವರದಲ್ಲಿ ಎಲ್ಲ ಪೂರ್ತಿ ಹಾಳು ಬಿದ್ದಂಗಾಗಿದೆ. ಆದ್ರಿಂದ ಮನಗಂಡ ಶ್ರೀಗಳು ಇಂಥ ಪರಿಸ್ಥಿತಿ ಒಳಗೆ ನಮ್ಮ ರೈತರು ಬೇರೆ ಊರದಕ್ಕೆ ಹೊಂಟಿತ್ಲ ಅವ್ರು ಎಷ್ಟೋ ತ್ರಾಸಾಗದೈತಿ. ಅಲ್ಲಿ ನಡ್ಸ್ಕೊತ ಬಂದಿದ್ದೇವೆ ನಾವು. ಎಲ್ಲ ತರಕಾರಿ ತರವರನ್ನ ಇಲ್ಲಿ ನಾವು ಬಂದಿದ್ದೇವೆ. ಯಾರಾದ್ರೂ ಈ ಹೊರಗಡೆ ನಮ್ಮ ವ್ಯಾಪಾರಸ್ಥರು ಹೊರಗಡೆ ಮಾಡ್ತಾ ಇದಾರೆ, ಅದನ್ನ ನಾವು ಕೇಳ್ತಾ ಇಲ್ಲ. ಮತ್ತೆ ಅದನ್ನ ಏನೇ ಬಂದ್ರೆ ಬಿ ಅನ್ನದಾಸೋಹ ಪ್ರತಿ ಲೆಕ್ಕಪತ್ರ ನಾವು ಕೊಡ್ತೇವೆ. ಪ್ರತಿ ವರ್ಷ ರೈತರ ಮುಖಂಡದಲ್ಲೇ ನಾವು ಕೊಡ್ತೇವೆ. ಆದ ಕಾರಣ ಇದು ಮಾರ್ಕೆಟ್ ಮಹಾರಾಷ್ಟ್ರಕ್ಕೆ ಹೋದ್ರೆ ನಮ್ಮ ರೈತರಿಗೆ ಬಹಳಷ್ಟು ತೊಂದರೆ ಆಗ್ತೈತೆ ಅಂತ ಹೇಳಿ ಎಲ್ಲ ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ನಾವು ಸಂಘರ್ಷಕ್ಕೆ ಬೇಡ, ಯಾವುದೂ ಇದನ್ನು ಬೇಡ. ಖುದ್ದು ಸಾಹೇಬ್ರ ಅಂತ ನಾವು ಮಾತಾಡಿ ಈಗ ನಮ್ಮ ಮಾರ್ಕೆಟ್ ಸೀಸ್ ಆಗಿದೆ. ಅಲ್ಲಿ ಅಲ್ಲಿ ಹಾಕಿದ ಬ್ಯಾಂಕ್ ಅದಾವೆ, ನಮ್ಮ ರಿಲಯನ್ಸ್ ಟವರ್ ಇದೆ, ಅಥವಾ ಮತ್ತೆ ನಮ್ದು ತರಕಾರಿ ಮಾರುವಂತವ್ರಿಗೆ ಇದನ್ನು ಕೊಡೋದು ಗೊಬ್ಬರ ಅಂಗಡಿ ಇದೆ ಇಲ್ಲಿ. ಈಗ ಅಲ್ಲಿ ಹೋಗ್ತಾ ಕೊಡ್ತಾ ಇಲ್ಲ. ಈಗ ನಮ್ಗೆ ಎಷ್ಟು ತ್ರಾಸ ಆಗ್ತಾ ಇದೆ. ಅದು ರೈತರು ಇವತ್ತು ಎಷ್ಟೋ ಕಾಯಿಪಲ್ಲೆ ತಗೊಂಡು ಅಲ್ಲಿ ರೋಡ್ ಮೇಲೆ ನಿಂತು ಬಿಟ್ಟಿದ್ದಾರೆ. ಅದಕ್ಕೆ ಜವಾಬ್ದಾರಿ ಯಾರು? ಅದಕ್ಕೆ ದಯಾಳುಗಳಾದ ತಾವು ದಂಡಾಧಿಕಾರಿಗಳಾದ ನಮಗೆ ಅನುಕೂಲ ಮಾಡಿ ಅದನ್ನ ಸೀಸ್ ಇವತ್ತಿಂದ ಇವತ್ತಿಗೆ ಓಪನ್ ಮಾಡಿ ತಾವು ನಮ್ಮ ಕರುಣೆ ತೋರ್ಬೇಕಂತ ಹೇಳಿ ರೈತರ ಪರವಾಗಿ ನಾವು ತಾವು ಸಾಹೇಬ್ರಿಗೆ ನಾವು ಮನವಿ ಕೊಡ್ತೀವಿ.
ಪೂಜ್ಯ ಆತ್ಮೀಯರಾದ ಜಿಲ್ಲಾ ರೈತರಿಗಾಗಿ ಮಾರ್ಕೆಟ್ ಕೊಟ್ಟಿದ್ದಾರೆ. ಇದಕ್ಕೆ ಇನ್ಕಮ್ ಇಲ್ಲದಾಗನೂ ಕೊಟ್ಟಿದ್ದಾರೆ ಅವರು. ಇದು ಇನ್ಕಮ್ ಮೇಲೆ ಆಸೆ ಮಾಡಿ ಅವ್ರು ಕೊಟ್ಟಿಲ್ಲ. ಆದ್ರೆ ಇವತ್ತು ಅದು ಮಠದ ದೊಡ್ಡ ಸಂಸ್ಥೆ ಆಗಿ ಬೆಳೆದೈತಿ. ಸಾಕಷ್ಟು ಜನ ಬಡ ಮಕ್ಕಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾರ್ರಿ. ಎಲ್ಲ ಇಲ್ಲಿ ಇಲ್ಲಿ ಹುಟ್ಟುವಂತ ಒಂದೊಂದು ದುಡ್ಡು ಒಂದೊಂದು ಪೈ ಜನರಿಗಾಗಿ ಉಪಯೋಗ ಆಗ್ತೈತಿ. ಅಲ್ಲಿ ಯಾರಿಗೇನು ಯಾರ ಮನೆಗೆ ಹೋಗುದಿಲ್ಲ, ಏನಿಲ್ಲ. ಅದಕ್ಕೆ ಸ ಹಾ ಸಾಕಷ್ಟು ಜನ ಇಲ್ಲಿ ಒಂದು ಧಾರ್ಮಿಕ ಕೆಲಸ ಆದ್ರೆ ಪುಕ್ಕಟ್ ಕಾಯಿಪಲ್ಲೆ ಕೊಡುವಂತವ್ರು ಅದಾರ ಇಲ್ಲಿ ಜನರಿಗೆ. ದೇವ ದೇವಸ್ಥಾನದ ರೈತರಿಗೆ, ರೈತರು ಅದಾರ ಇಲ್ಲಿ. ಹಾ, ಮಠದಿಂದ ರೈತರಿಗೂ ಕೊಟ್ಟಿದ್ದಾರೆ, ಮಠನೂ ಕೊಟ್ಟೈತ್ರಿ. ಮಠದಿಂದ ಸಾಕಷ್ಟು ಉಪಯೋಗ ಆಗೈತಿ ಜನರಿಗೆ. ಬಹಳಷ್ಟು ಜನರಿಗೆ ವಿದ್ಯಾಭ್ಯಾಸಕ್ಕನ್ರಿ, ಮಹಾದಾಸೋಹ ಅನ್ರಿ, ಇಂಥದಕ್ಕೆಲ್ಲ ಇಲ್ಲಿ ಇಲ್ಲಿ ಬಂದಂತ ಒಂದು ಆದಾಯ ಅದಕ್ಕೆ ಉಪಯೋಗ ಆಗ್ತೈತಿ. ದಯಮಾಡಿ ಅದ್ರ ಅಲ್ಲೇ ಮಾರ್ಕೆಟ್ ಮಾಡ್ರೆ ಒಂದು ದೇವಸ್ಥಾನದ ಅನುಕೂಲನ ಆಗ್ತೈತ್ರಿ. ಬಹಳಷ್ಟು ಜನ ರೈತರಿಗೆ, ಭಕ್ತರಿಗೆ ಆ ಥರದ ಒಂದು ಒಳ್ಳೆ ಉಪಯೋಗ ಆಗ್ತೈತಿ ಅಂತೇಳಿ ಅದಕ್ಕಾಗಿ ನಾವು ಅವ್ರಿಗೆ ಆ ಜಾಗ ಅಲ್ಲೇ ಇರಲಿ, ಮಾರ್ಕೆಟ್ ಅಲ್ಲೇ.
ಜಿಲ್ಲಾಧಿಕಾರಿ ಮನವಿ ಸ್ವೀಕರಿಸಿ ಮಾತನಾಡಿ, ಹುಕ್ಕೇರಿ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ವಿಷಯವನ್ನ ಚರ್ಚಿಸಿ ಒಗ್ಗಟ್ಟಾಗಿ ಬಂದ್ರೆ ನಾವು ನಿರ್ಧರಿಸುತ್ತೇವೆ ಎಂದರು.
ನಮಸ್ಕಾರಗಳು. ಈಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎ ಪಿ ಎಂ ಸಿನಲ್ಲಿ ಎಲ್ಲ ನಮ್ಮ ರೈತ ಬಾಂಧವರು ಬಂದು ಆವಾಗ ತಕರಾರು ಮಾಡಿದ್ದಾರೆ. ಅಲ್ಲಿ ಮಠ ಜಿಲ್ಲಾಡಳಿತದಿಂದ ಇರ್ಬೋದು, ತಾಲೂಕು ಆಡಳಿತದಿಂದ ಇರ್ಬೋದು, ನಾವು ಹಸ್ತಕ್ಷೇಪ ಮಾಡಲಿಲ್ಲ. ಆದರೆ ರೈತರು ಯಾವಾಗ ಬಂದು ನಮಗೆ ಅರ್ಜಿ ಕೊಡ್ತಾರೆ, ಮನವಿ ಕೊಡ್ತಾರೆ, ಹಾಗೂ ಎರಡು ಮೂರು ರೂಲ್ಸ್ ಉಲ್ಲಂಘನೆ ಆಗಿದೆ ಅಂತ ಹೇಳಿ ನಮ್ಗೆ ಏನಾದರೂ ಬರೆದು ಕೊಟ್ಟಿದ್ದಾರೆ ಅಂದ್ರೆ ಮಾತ್ರ ಜಿಲ್ಲಾಡಳಿತದಿಂದ ನಾವು, ತಾಲೂಕು ಆಡಳಿತದಿಂದ ತಹಶೀಲ್ದಾರ್ ಅವರು, ಪೊಲೀಸ್ ವತಿಯಿಂದ ಎಲ್ಲರೂ ಬಂದು ಆವಾಗ ಹಸ್ತಕ್ಷೇಪ ಮಾಡ್ತೀವಿ, ಮಾಡ್ಬೇಕಾಯ್ತು, ಮಾಡಿದ್ವಿ. ಈಗ ನನ್ನ ಸಿಂಪಲ್ ಪಾಯಿಂಟ್ ಏನಿದೆ ಅಂದ್ರೆ, ಆವಾಗ ರೈತರು ಬಂದ್ರು ನನ್ನ ಹತ್ರ, ಈಗಲೂ ರೈತರು ಬಂದಿದ್ದಾರೆ. ಎಲ್ಲ ರೈತರು ನನಗೆ ಒಂದೇ, ತಾವೆಲ್ಲರೂ ಒಂದೇ. ಹಂಗಿದ್ದಾಗ ಎಲ್ಲ ರೈತರು ಫಸ್ಟ್ ಒಂದು ಸಭೆ ಮಾಡಬೇಕು. ಇದರಲ್ಲಿ ಅರ್ಧ ಇಲ್ಲಿ ಅರ್ಧ ಇಲ್ಲಿ ಹಂಗಿರ್ಲಿಕ್ಕಿಲ್ಲ. ಕೈಪಲ್ಯದವರು ಬೇರೆ, ಈ ಬೇರೆ ನಾಟಿ ಮಾಡೋರು ಬೇರೆ, ಹಂಗಿರಲ್ಲ. ಎಲ್ಲ ರೈತ ಬಾಂಧವರು ಒಂದೇ. ಹಂಗಿದ್ದಾಗ ತಾವೆಲ್ಲರೂ ಬಂದು ರೈತ ಸಂಘಟನೆ ಮಾಡಿಕೊಂಡು ಅದ್ರ ಅಡಿಯಲ್ಲಿ ನೀವು ಮೀಟಿಂಗ್ ಮಾಡೋದು ಅದು ಒಂದು ಪ್ರಕ್ರಿಯೆ.
ಆದ್ರೆ ಅದನ್ನು ಇನ್ನೂ ಸ್ವಲ್ಪ ಸುಲಭ ಮಾಡಲಿಕ್ಕೆ ಇವತ್ತು ನಾನು ಒಂದು ಆದೇಶವನ್ನು ಮಾಡ್ತೀನಿ. ಏನಂದ್ರೆ, ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ರೈತರು ಹಾಗೂ ಯಾರಲ್ಲಿ ವ್ಯಾಪಾರ ಮಾಡ್ತಾರೋ ಅವರನ್ನು ಸೇರಿಸ್ಕೊಂಡು ಒಂದು ಸಭೆ ಮಾಡಬೇಕು. ಸಭೆಯಲ್ಲಿ ಎಲ್ಲ ಕುಂದುಕೊರತೆ ಏನೇನು ಬರುತ್ತೆ ಅದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಬೇಕು. ನಾನು ಈಗಾಗಲೇ ರೈತ ಮುಖಂಡರುಗಳ ಜೊತೆನೂ ಮಾತಾಡಿದ್ದೀನಿ, ಹಸಿರು ಸೇನೆ ಮುಖಂಡರ ಜೊತೆಗಳನ್ನು ಮಾತಾಡಿದ್ದೀನಿ, ಅದೇ ರೀತಿ ಮಠದ ಸ್ವಾಮಿಗಳ ಜೊತೆನೂ ಮಾತಾಡಿದ್ದೀನಿ, ಎಲ್ಲರ ಜೊತೆ ನಾನು ಮಾತುಕತೆ ನಡೆಸಿದ್ದೀನಿ. ಹೊಂದಾಣಿಕೆಯಿಂದ ತಾಲೂಕಿನಲ್ಲಿ ಕೆಲಸ ಆಗಿದೆ ಅಂದ್ರೆ ನಮ್ ನಾವು ಯಾರು ಇದರಲ್ಲಿ ಹಸ್ತಕ್ಷೇಪ ಮಾಡಲ್ಲ. ತಕರಾರಿದ್ದಾಗ ಮಾತ್ರ ನಾವು ಬರ್ತೀವಿ. ಸೊ ಈ ನಿಟ್ಟಿನಲ್ಲಿ ತಹಶೀಲ್ದಾರ್ ಅಧ್ಯಕ್ಷತೆಯಲ್ಲಿ ಇವತ್ತು ಅಥವಾ ನಾಳೆ ಬೆಳಿಗ್ಗೆ, ಇವತ್ತು ಸಡನ್ಲಿ ನಾವು ಹೇಳಿದ ತಕ್ಷಣ ಎಲ್ಲರೂ ಬರೋದು ಬಹಳ ಕಷ್ಟ ಆಗುತ್ತೆ. ಅದರಂತೆ ನಾಳೆ ಬೆಳಿಗ್ಗೆ ಸ್ವಲ್ಪ ಎಲ್ಲರೂ ಮಂಡೇ ಮಾಡ್ತೀರಾ? ಮಂಡೇ ಬೆಳಿಗ್ಗೆ ಅದನ್ನು ತಾವು ಸ್ವಲ್ಪ ಎಲ್ಲರನ್ನು ಸೇರಿಸ್ಕೊಂಡು, ಇದರಲ್ಲಿ ರೈತರಲ್ಲಿ ಗುಂಪುಗಳೇನಿರಲ್ಲ, ಎಲ್ಲರೂ ಒಂದೇ. ಯಜಮಾನರು ಹೇಳಿದಾರೆ ಅಂದ್ರೆ ಎಲ್ಲರೂ ಬರ್ತಾರೆ. ಸೊ ಹಂಗಿದ್ದಾಗ ಬಟ್ ಎಲ್ಲ ಎಲ್ಲ ರೀತಿ ಸ್ಟೇಕ್ ಹೋಲ್ಡರ್ಸ್ನು ನಾವು ಅದನ್ನು ಸೇರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿಸಿ ಅದರದ್ದು ಏನು ಪರಿಣಾಮ ಬರುತ್ತೆ ನಮಗೆ ಹೇಳಿ. ಅದ್ರ ಒಳಗಡೆ ನನ್ನ ಸಲಹೆ ಏನಂದ್ರೆ, ಮಠದಲ್ಲಿ ಬೇರೆ ಯಾವುದಾದ್ರೂ ಚಟುವಟಿಕೆಗಳು, ನಿಮ್ಮ ರಿಲಯನ್ಸ್ ಟವರ್ ಇರ್ಬೋದು, ಆ ಬ್ಯಾಂಕ್ ಇರ್ಬೋದು, ಶಾಲೆಗಳಿಗೆ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಂದ್ರೆ ತಕ್ಷಣ ತಹಶೀಲ್ದಾರ್ ಅವರಿಗೆ ಒಂದು ನೀವು ರಿಪ್ಲೈ ಮುಖಾಂತರ ಮನವಿಯನ್ನು ಕೊಡಬೇಕು. ಕೊಟ್ಟಿದೀವಿ ಅಂದ್ರೆ ಆವಾಗ ಅವರು ಏನು ಆದೇಶವನ್ನು ಮಾಡಿದ್ದಾರೆ ಅದರಲ್ಲಿ ಸ್ವಲ್ಪ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ನಾವು ಅಲ್ಲಿ ಮಾರ್ಕೆಟ್ ನಡೆಸಲಿಕ್ಕೆ ಆಗಲ್ಲ ಅಂತ ಹೇಳಿ ತಹಶೀಲ್ದಾರ್ ಅವರು ಆದೇಶ ಮಾಡಿದ್ದಾರೆ. ಆದ್ರೆ ಬೇರೆ ಚಟುವಟಿಕೆಗಳಿಗೆ ನಾವು ತೊಂದರೆ ಕೊಡಲ್ಲ. ಅದು ನಮ್ದು ಅದೇ ಐಡಿಯಾ ಇದೆ, ತಮ್ಮದು ಅದೇ ಐಡಿಯಾ ಇರುತ್ತೆ ಅಂತ ನನಗೆ ನಂಬಿಕೆ ಇದೆ. ಸೊ ಫಸ್ಟ್ ತಾವೇ ತಹಶೀಲ್ದಾರ್ ಅವರಿಗೆ ಈಗ ಆದೇಶ ಮಾಡ್ತೇನೆ ನಾನು. ಜೊತೆನಲ್ಲಿ ಆ ಆದೇಶದಲ್ಲಿ ಏನಾದರೂ ತಿದ್ದುಪಡಿಗಳು ಬೇಕಂದ್ರೆ ತಕ್ಷಣ ತಹಶೀಲ್ದಾರ್ ಮೇಡಮ್ಗೆ ಒಂದು ಅರ್ಜಿ ಮುಖಾಂತರ ಹಾಗೂ ಆ ಏನು ಅವರು ಮಾಡಿದ್ದಾರೆ ಆ ಲೆಟರ್ಗೆ ಒಂದು ಉತ್ತರದ ಮುಖಾಂತರ ಒಂದು ಮನವಿಯನ್ನು ಕೊಟ್ಬಿಡಿ. ಅದರಲ್ಲಿ ಏನು ಸಣ್ಣ ಪುಟ್ಟ ರಿಲ್ಯಾಕ್ಸೇಷನ್ ಮಾಡ್ಲಿಕ್ಕಿದೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಓಕೆ, ಇರಲಿ ಸ್ವಾಮೀಜಿ ಇರಲಿ ಯಾರೇ ಇರಲಿ, ಈ ಎ ಪಿ ಎಂ ಸಿ ಕಾನೂನು ಏನಿದೆ ಅದರಲ್ಲಿ ಎಲ್ಲರೂ ನಾವು ಫಾಲೋ ಮಾಡಬೇಕು. ಅವರು ಒಪ್ಕೊಂಡಿದ್ದಾರೆ, ನಾನು ಒಪ್ಕೊಂಡಿದ್ದೀನಿ. ಈ A P M C market ಕಾನೂನಲ್ಲಿ ಪ್ರೈವೇಟ್ ಮಾರ್ಕೆಟ್ ನಡೆಸ್ಲಿಕ್ಕೂ ಪರ್ಮಿಷನ್ ಇದೆ. ಅದಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ಬೇಕಷ್ಟೇ. ಅದು ಅಪ್ಲಿಕೇಶನ್ ಹಾಕೊಳ್ಳಿ. ಮತ್ತೆ ಉಪ ಮಾರ್ಕೆಟ್ ಮಾಡ್ಲಿಕ್ಕೂ ಅವಕಾಶ ಇದೆ. ಈ ಎ ಪಿ ಎಂ ಸಿಗೆ ಮತ್ತೆ ಮಠದ ಮಾರ್ಕೆಟ್ ಮಧ್ಯ ಒಂದು ಐದ್ನೂರು ಮೀಟರ್ ಏನೋ ಡಿಸ್ಟೆನ್ಸ್ ಇದೆ. ಸೊ ಫಸ್ಟ್ ಕಾನೂನು ನಾವು ಫಾಲೋ ಮಾಡಿದೀವಿ ಅಂದ್ರೆ ಅದು ಪರ್ಮಿಷನ್ ಬರುತ್ತೆ ಅವಾಗ. ಸೊ ಅದ್ ಅದರೊಳಗಡೆ ಎಲ್ಲ ಮೀಟಿಂಗ್ ಮಾಡಿಕೊಂಡು ಎಲ್ಲರನ್ನೂ ಒಂದಾಗಿ ನೀವು ಮುಂದೆ ನಡೆಸ್ಬೇಕಷ್ಟೆ. Thank you.
ಅದು ಏನಾಗಿತ್ತು ಇಲ್ಲಿ ಕೂಡಿದವ್ರ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಅದು ಏನು.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sachin Kamble, K M M Kannada, Hukkeri.